ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ಯೋಚನೆ ಮಾಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಆರೋಗ್ಯ, ಒಳ್ಳೆಯ ಕುಟುಂಬ, ಮುದ್ದಾದ ಹೆಂಡತಿ. ಆದರೆ ಅತಿಯಾದ ಕಾಮ ಎಲ್ಲವನ್ನು ಕೆಡಿಸಿ ಬಿಡ್ತು. ಇನ್ನು ಯಾವುದು ಮೊದಲಿನ ಥರ ಇರೋಕ್ಕಾಗಲ್ಲ. ಅನೈತಿಕ ಸಂಬಂಧ ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಡ್ತು.
ಸಾರ್ವಜನಿಕ ಸ್ಥಳಗಳಲ್ಲಿ ಲಿಪ್ಲಾಕ್ ಮಾಡುವುದು ನಿಷಿದ್ಧ. ಅಪ್ಲಿಕೇಶನ್ ಹಾಕದಿರಿ, ಅಕ್ಸೆಪ್ಟ್ ಮಾಡದಿರಿ. ಉಲ್ಲಂಘನೆ ಮಾಡಿದರೆ ಕುಷ್ಠರೋಗಕ್ಕೆ ಬಲಿಯಾಗಬೇಕಾದೀತು.
ಈ ಡೈರೆಕ್ಟರ್ ಗ್ಲಾಮರ್ ಯಾವತ್ತೂ ಕಡಿಮೆ ಆಗಲ್ಲ ಸರ್. ನಾನು ಡೈರೆಕ್ಟರ್ ಆಗಿ ಇವತ್ತು ಸ್ಟ್ರಾಂಗೆ, ಯಾವತ್ತೂ ಸ್ಟ್ರಾಂಗೆ.
ನಾನು ಬರ್ದಿರೋ ಈ ಎಕ್ಸ್ಪ್ಲೇಯರ್ ಬುಕ್ಕಿಂದ ಸಮಾಜದಲ್ಲಿ ಇವತ್ತಿಗೆ ಎಷ್ಟೋ ಬದಲಾವಣೆಗಳಾಗ್ತಾ ಇದೆ. ಮೋಹಿನಿಯ ಮೋಹಕ್ಕೆ ಬಲಿಯಾಗ್ತಾ ಇರುವ ಫೋಕಸ್ ಇಲ್ಲದ ವೀಕ್ ಪೀಪಲ್ಸ್, ದುಡ್ಡಿಲ್ಲದೆ ಪಬ್ಲಿಕ್ ಪಾರ್ಕ್ನೇ ಓಯೋ ರೂಮ್ ಮಾಡ್ಕೊಂಡಿರೋ ಬರ್ಗೆಟ್ ಪೀಪಲ್ಸ್, ರೆಂಟ್ ಲವ್ ಮಾಡ್ತಿರೋ ಚೀಟಿಂಗ್ ಪೀಪಲ್ಸ್, ವಯಸ್ಸಿನ ಮಿತಿ ಇಲ್ಲದೆ ಪ್ರತಿಯೊಬ್ಬರು ಕೇಳಲೇಬೇಕಾದ ಕತೆ ಈ ರಕ್ತ ಕಣ್ಣೀರಿನ ಮೋಹನನ ಕತೆ. ಈ ಟಾಪಿಕ್ಗೆ ಏಜ್ ಮ್ಯಾಟರ್ ಆಗಲ್ಲ, ಹಿಂದೆ ಓದಿ. ಈ ಬುಕ್ಕು ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ.
ಕಣ್ಣೀರಿದು ರಕ್ತ ಕಣ್ಣೀರಿದು.
ಬರ್ಗೇಟರೆಲ್ಲ ಶಾಂತವಾಗಿರ್ಬೇಕು, ಎಲ್ಲರಿಗೂ ಬುಕ್ ಸಿಗುತ್ತೆ, ಎಲ್ಲರೂ ಕ್ಯೂ ಅಲ್ಲಿ ಬರೋ. ನೋಡ್ರ, ಆಧಾರ್ ಕಾರ್ಡ್ ಇದ್ದವ್ರು ಮಾತ್ರ ಈ ಬುಕ್, ಯಾಕೆಂದ್ರೆ ಹದಿನೆಂಟು ವರ್ಷ ಆಧಾರ್ ಮಾತ್ರ ಈ ಬುಕ್ ಕೊಡ್ಬೇಕಾಗಿರೋದು, ಓಕೆನಾ? ಅದಕ್ಕೆ ಆ ಚಿಕ್ಕ ಮಕ್ಕಳನ್ನೆಲ್ಲ ಸೈಡ್ ಕಳ್ಸು. ಏ ಚೈಲ್ಡು ಹೋಗ ಸೈಡ್. ಏನಪ್ಪ ನಿಂದೆ ಕಡೆಗಳಿನ ಪದೇ ಪ್ರೇಮಿಗಳ ನಿನ್ನಂತವ್ರಿಗೆ ಈ ಬುಕ್ ಮ್ಯಾಂಡೇಟ್ರಿ.
ಪದೇ ಪ್ರೇಮಿ.
ಲೋ ಶಿಷ್ಯ, ಇವ್ರ ಹತ್ರ ಸಾವಿರ ಎಕ್ಸ್ಟ್ರಾ ಇಸ್ಕೊಂಡು ಆ ಬುಕ್ ಇಟ್ಕೊಸಲು.
History first time medical store ಅಲ್ಲಿ ಬುಕ್ ರಿಲೀಸ್ ಆಗ್ತಾ ಇರೋದು. ಈ ಮೆಡಿಕಲ್ ಸ್ಟೋರ್ ಅಲ್ಲಿ ಇದು ಬುಕ್ ರಿಲೀಸ್ ಆಗಬೇಕು ಅನ್ನೋದಕ್ಕೆ ಏನ್ ಕಾರಣ ಅಂತ ಗೊತ್ತಿಲ್ಲ ನಮ್ಗೆ. ಇದನ್ನ ನಾವು ಬಾಲವ್ರನ್ನ ಕೇಳಿ ತಿಳ್ಕೊಬೇಕು. ನೋಡ್ರಿ, ಏನ್ರಿ ಕ್ರೌಡು, ಇಷ್ಟು ಕ್ರೌಡು, ಇಷ್ಟು ಕ್ರೌಡ್ ಇಂದ ಬಂದು ಈ ಬುಕ್ ನ ಪರ್ಚೇಸ್ ಮಾಡ್ತಿದ್ರೆ ಗೊತ್ತಿಲ್ಲ. ನಾವ್ ಇವಾಗ ಬ್ಯಾಟ್ರಿ ಮೆಡಿಕಲ್ ಹತ್ರ ಇದೀವಿ. ನಾವು ಇವಾಗ ಓನರ್ ಶಿವಣ್ಣ ಹತ್ರ ಮಾತಾಡ್ಸೋಣ ಬನ್ನಿ. ಹಲೋ ಗಾಯ್ಸ್, ಎಲ್ಲರೂ ನಮಸ್ಕಾರ. ಸೀದಾ ಸಾದಾ ಮಾದ ಮಾದ ಚಾನಲ್ಗೆ ನಿಮ್ಗೆ ಎಲ್ಲರೂ ಸುಸ್ವಾಗತ. ನಾನು ನಿಮ್ಮ PRADEEP SIMHA, ಕ್ಯಾಮ್ರಾಮನ್ ಕತೆ ಜೊತೆ. ನಾವು ಬ್ಯಾಟ್ರಿ ಮೆಡಿಕಲ್ ಅಲ್ಲಿ ಇದೀವಿ.
ನಿನ್ನೇನು ಶಿಷ್ಯ ಲೋ, ಏಯ್ ಆಧಾರ್ ಕಾರ್ಡ್ ಐತೆ ನಿನ್ನ ಹತ್ರ?
ನೋಡಿ, ಓನರ್ ಶಿವಣ್ಣ ಅವರು ಎಷ್ಟು ಬಿಸಿ ಇದಾರೆ ಅಂದ್ರೆ ಇಲ್ಲಿ ಜನಗಳನ್ನ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ.
ಏಯ್ ಒಂದ್ ಸ್ವಲ್ಪ ಸೈಡಿಗೆ ಬರ. ಏಯ್ ಅಲ್ಲಿ, ಓಯ್ ಅಲ್ಲಿ ಸೈಡ್ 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 ಬರ.
ಇಲ್ಲಿ ಮುಂದಿನ ಸಾಧ್ಯತೆಗಳು ಅಂದ್ರೆ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡೋ ಸಾಧ್ಯತೆಗಳು ಹೆಚ್ಚಾಗಿದೆ. ಬ್ರಗೆಟ್ ಜನಗಳು ಎಷ್ಟು ಮುಗಿಬಿದ್ದು ಈ ಬುಕ್ ನ ಪರ್ಚೇಸ್ ಮಾಡ್ತಿದ್ದಾರೆ. ಓನರ್ ಶಿವಣ್ಣ ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಶಿವಣ್ಣ ಅವರೇ, ಇದ್ರ ಬಗ್ಗೆ ನೀವೇ ಮಾತಾಡ್ತೀರಾ?
ಏನ್ ಏನು ನಿಂದು ಎಲೆಕ್ಷನ್ ಟೈಮಲ್ಲಿ ಡಿಸ್ಟರ್ಬೆನ್ಸ್ ಮಾಡಬಾರ್ದು.
ಥಿಯೇಟರ್ಗಳು ಹೌಸ್ಫುಲ್ ಓಡ್ತವೆ, ಇವತ್ತು ಮೆಡಿಕಲ್ ಹೌಸ್ಫುಲ್ ಓಡ್ತಾ ಇದೆ. ಇದ್ರ ಬಗ್ಗೆ ನೀವೇನ್ ಮಾತಾಡ್ತೀರಾ ಹೇಳ್ರಿ.
ಹೌದು ರೀ, ಮೆಡಿಕಲ್ ಎಲ್ಲ ಫುಲ್ ಹೌಸ್ಫುಲ್ ಆಗ್ಬಿಟ್ಟಿದೆ, ಸ್ಟಾಕ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಬ್ಲಾಕ್ ಅಲ್ಲೆಲ್ಲ ಹೊಡೆದಿದೆ.
ಓಕೆ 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 ಏನ್ ಪ್ರೈಸ್ ಅಲ್ಲಿ ಸೇಲ್ ಆಗ್ತಿದೆ ನಮ್ಗೆ?
ರೇ ಬ್ಲಾಕ್ ಎಲ್ಲ ಸೇಲ್ ಆಗ್ತಿದೆ ಅಂದ್ರೆ ಏನ್ ಪ್ರೈಸ್ ಏನ್ ಪ್ರೈಸ್ ಹೇಳನ್ರಿ ನಿಮ್ಗೆ?
ಓಕೆ ಓಕೆ ಇದಕ್ಕೇನ್ ಬೆಲೆ ಕಟ್ಬೋದಾ ಇಲ್ಲ ಬೆಲೆ ಕಟ್ಟಕ್ ಆಗಲ್ವಾ ಈ ಬುಕ್ಕಿಗೆ?
ರೇ ಬೆಲೆ ಕಟ್ಟಕ್ ಆಗದೆ ಇರೋ ಬುಕ್ ಇದು. ಒಂದ್ ಸ್ವಲ್ಪ ಸೈಡ್ ಬರ್ರಿ.
ಓಕೆ ಓಕೆ
ಏನ್ರಿ ಓಲ್ಡ್ ಮ್ಯಾನ್, ನಿಮ್ಗೇನ್ ಬೇಕು?
ರಾಜು, ನಂಗೂ ಆ X PLAYER MOHAN book ಕೊಡಪ್ಪ.
ನಿಂಗೂ ಆ ಬುಕ್ ಬೇಕಾ ತಾತ? ಥೂ, ಎಂತ ಕಾಲ ಅಂತ ನೋಡ್ರಿ, ಈ ವಯಸ್ಸಲ್ಲಿ ಇಂಥ ಆಟಗಳು.
ಶಿವಣ್ಣ ಏನ್ ಮಾಡಕ್ಕಾಗಲ್ಲ, ವಯಸ್ಸಾಗಿರೋದ ತಾತಂಗ್ ಮಾತ್ರ, ಒಳಗಡೆ ಇರೋಂಗಲ್ಲ.
ಓಯ್ ನೆಕ್ಸ್ಟ್ ಬಂದ್ರ.
ಬೈ, ನಾನು ಬೈ ಪ್ಯಾಕೆಟ್, ನನ್ಗೂ ಆ X PLAYER MOHAN book ಕೊಡಿ ಬೈ.
ಲೋ ಏನೋ ಮಗ ಈ ರೇಂಜ್ ವೀಕ್ ಆಗ್ಬಿಟ್ಟಿದ್ಯಾ? ಇದೇ ಕೈ ತೋರ್ಸು.
ಲೇ, ಕೆಲ್ಸ ಕಮ್ಮಿ ಮಾಡ್ಕೊಳ್ರು.
ಹೀಟ್ ಜಾಸ್ತಿ ಆಗ್ಬಿಟ್ಟು ನೈಟ್ ಎಲ್ಲ ಓವರ್ ಡ್ಯೂಟಿ ಮಾಡ್ಬಿಟ್ಟನೆ, ನೀವೇ ತಲೆ ಕೆಡ್ಸ್ಕೊಂಬೇಡ್ರಿ.
ಯವ್ವನ ಎಲ್ಲ ಹೀರ್ಕೊಂಡ್ಬಿಟ್ಟೈತಲ್ರಿ.
ಏನು ಮಾಡೋಕ್ಕಾಗಲ್ಲ ಶ್ರವಣ.
ಏ, ಈ ಸೊಣಕಲ್ ಒಂದು ಬುಕ್ ಕಳ್ಸ.
ಆ ಸೊಣಗಳಣ ಇದೇನ್ರಿ ಶ್ರವಣ ಹಿಂಗೆ? ಅಯ್ಯಯ್ಯೋ.
ನೋಡ್ರಿ ಪ್ರದೀಪ್ ಅವರೇ, ಬಿಸ್ನೆಸ್ ಟೈಮಲ್ಲಿ ಪ್ಲಾನ್ ಎಲ್ಲ ಮಾಡ್ಬೇಡ್ರಿ. ಆಮೇಲೆ ನಾನು ಮನುಷ್ಯನೇ ಆಗಿರಲ್ಲ. ನನಗೆ ಟೈಮ್ ಸಿಕ್ದಂಗೆ ನಾನೇ ನಿಮ್ಮ ಸ್ಟುಡಿಯೋಗೆ ಬಂದು ಇಂಟರ್ವ್ಯೂ ಕೊಡ್ತೀನಿ. ಇವಾಗ ನೀವು ರೈಟ್ ಹೇಳ್ರಿ.
ಓಕೆ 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 ಶ್ರವಣ ಅವರು ತುಂಬಾ ಇದಾಗಿದ್ದಾರೆ, ಪರವಾಗಿಲ್ಲ. ಈ ಬ್ಯಾಟ್ರಿ ಮೆಡಿಕಲ್ಗೆ ಒಳ್ಳೇದಾಗಲಿ. ನಾವು ಇಲ್ಲಿಂದ ಹೊರಡ್ತಾ ಇದೀವಿ. ಕ್ಯಾಮ್ರಾ ಮ್ಯಾನ್ ಕತ್ಲೆ ರೆಡಿ
ಜುಟ್.
ಫ್ರೆಂಡ್ಸ್, ಇವತ್ತಿನ ವಿಷಯ ಎಲ್ರಿಗೂ ಗೊತ್ತಿರೋದೆ. ಆ ಮಿಸ್ಟರ್ ಬಾಲು ಅವ್ರು ಬರ್ದಿರೋ X player Mohan life story book ಎಲ್ಲ ಕಡೆ ಗೊಂದಲ ಸೃಷ್ಟಿ ಮಾಡ್ತಾ ಇದೆ. ಕೆಲವು ಕಡೆ ಈ ಬುಕ್ ಬ್ಯಾನ್ ಆಗಬೇಕು ಅಂತ ಪ್ರೊಟೆಸ್ಟ್ಗಳು ನಡೀತಿದೆ. ಇಡೀ ಸೊಸೈಟಿನೇ ಈ ಬುಕ್ ಬಗ್ಗೆ ಭಾರಿ ಎಕ್ಸೈಟ್ಮೆಂಟ್ ಆಗಿದೆ. ಈ ಅಕ್ರಮ ಸಂಬಂಧ, ಟಿ ಟಿ ಲವರ್ಸು, ಪದೇ ಪ್ರೇಮಿಗಳು, ಈ ಕಾಮುಕರು ಏನಿದ್ದಾರೆ ಇಂಥವ್ರು ಹೆಚ್ಚಾಗಿ ಮುಗಿಬಿದ್ದು ಈ ಬುಕ್ನ ಪರ್ಚೇಸ್ ಮಾಡ್ತಿದ್ದಾರೆ. ಆ ಬುಕ್ಕಲ್ಲಿ ಅಂಥದ್ದೇನಿದೆ ಮ್ಯಾಟ್ರ್ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಆ ಬಾಲು ಅವರೇ ನಮಗೆ ಸ್ಪಷ್ಟನೆ ಕೊಡಬೇಕು. ಬಾಲು ಅವ್ರು ಲೈನಲ್ಲಿ ಇದ್ದಾರಾ? ಬಾಲು ಅವರೇ ಲೈನಲ್ಲಿ ಇದ್ದಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರೇ ಸ್ಪಷ್ಟನೆ ಕೊಡ್ತಾರಂತೆ. ಮಾತಾಡೋಣ ಬನ್ನಿ. ಕಟ್ಟು ಕಥೆನೋ ಇಲ್ಲ ಸತ್ಯ ಕಥೆನೋ ಅಂತ ನೀವೇ ನಮಗೆ ಸ್ಪಷ್ಟನೆ ಕೊಡಬೇಕು ಬಾಲು ಅವರೇ.
ಟ್ರೂ ಸ್ಟೋರಿನೇ, ಡೌಟೇ ಬೇಡ. ಯಾಕೆ
ಏನ್ ಪ್ರಜ್ಞೆನೇ ಇಲ್ಲ ಬರ್ದಿದ್ದೀರಾ? ಏನ್ ನಮ್ಮ ಜನಗಳನ್ನೇ ಬಕ್ರ ಮಾಡ್ತಾ ಇದ್ದೀರಾ?
ಕಟ್ ಅಂಡ್ ಕ್ಲಿಯರ್ ಆಗಿ ಎಲ್ಲರಿಗೂ ಎಲ್ಲಾ ಕ್ವಶನ್ಗೂ ಆನ್ಸರ್ ಮಾಡ್ತೀನಿ. ನೀವಷ್ಟು ಮೀಡಿಯಾ ಪೀಪಲ್ಸ್ ಒಂದ್ ಕಡೆ ಬನ್ರಿ, ಇವತ್ತೇ ಪ್ರೆಸ್ ಮೀಟ್.
ಎಲ್ಲ ನಮ್ಮ ಸೊಸೈಟಿ ಜನ ಕಾಯ್ತಾ ಇರೋ ಕ್ಷಣ ಬಂದೇ ಬಿಡ್ತು. ಈ ಬಾಲು ಅವರು ನಮ್ಮ ಲೈವ್ ಪ್ರೆಸ್ ಮೀಟ್ಗೆ ಬರ್ತಾ ಇದ್ದಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಲೈವ್ ನೋಡ್ತಾನೆ ಇರಿ. ನಾನು ನಿಮ್ಮ PRADEEP SIMHA.
ರೆಡಿನಾ ಸರ್? ಟೇಕಾ? ಓಕೆ. ಆಕ್ಚುಲಿ ಈ ಟೋಪಿಗಿರೋ ಗತ್ತೇ ಬೇರೆ. ಫಿಲ್ಟರ್ಲೆಸ್ ಡೈಲಾಗ್ಗಳು ನಾನ್ ಸ್ಟಾಪ್ ಬರ್ತಾ ಇರ್ತವೆ. Media peoples, social media peoples, different different ಮನಸ್ಥಿತಿ ಇರೋ ಪೀಪಲ್ಸ್ ಎಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ನಮಸ್ಕಾರ ಆ್ಯಂಡ್ welcome.
ನಮಸ್ಕಾರ. ಸೈಡಲ್ಲಿ ಇರಲಿ. ಏನ್ ಬುಕ್ಕು ಅಂತ ಬರ್ದಿದ್ದೀರಾ? ಹಾ, ಏನ್ ಬಾಲು ಅಂತ ನೀವು?
ಏನ್ ಬಾಲು? ಆ ನಾನು ಬೇರೆ ಯಾವುದೇ ಲೋಡಕ್ಕೆ ಬಲ್ರಗಳ ಥರ ಅಲ್ಲ ಸಮ್ಮೆ. ನಾನು ಪಕ್ಕ ಆ್ಯಕ್ಚುಲಿ ರಿಯಲ್. ನಾನು ನನ್ನ ಟ್ರಿಗರ್ ಮಾಡಬೇಡಿ. ಎಲ್ಲರೂ ಕೇಳಿಸ್ಕೊಂತ ಇರಬೇಕು, ಇದು ನಿಮ್ಗಳ ಕಿವಿಲಿರ್ಬೇಕು. ಯಾರಾದ್ರೇನು ಸೈಲೆಂಟ್ ಆಗಿರ್ಬೇಕು. ಏನ್ರಿ ಇಲ್ಲಿ ಬಂದಿರೋ ಅಷ್ಟು ಮೀಡಿಯಾದವ್ರ ಮೈಕಲ್ ಅವ್ರವ್ರ ಚಾನಲ್ ಲೋಗೋ ರಿಮೂವ್ ಆಗಿದೆ ಅಂದ್ರೆ ಈ ವಿಷಯ ಎಷ್ಟು ಸೆನ್ಸೇಷನ್ ಅಂಡ್ ಸೆನ್ಸಿಟಿವ್ ಅಂತ ಗೊತ್ತಾಗ್ತಾ ಇದೆ.
ಏಯ್ಟೀನ್ ಪ್ಲಸ್ ಅಡಲ್ಟ್ ಕಂಟೆಂಟ್ ತರ ಬೇರೆ ಇದೆ. ಇದನ್ನೆಲ್ಲ ಜನಗಳಿಗೆ ಬೀಪ್ ಇಲ್ದೆ ತೋರ್ಸಕ್ಕಾಗುತ್ತೇನ್ರಿ?
ಓಕೆ, ಒಬ್ಬ ಫಿಲ್ಟರ್ಲೆಸ್ ಮ್ಯಾನ್ ಬಗ್ಗೆ ಮಾತಾಡಬೇಕಾದ್ರೆ ನಾನು ವಿತೌಟ್ ಫಿಲ್ಟರೇ ಮಾತಾಡಬೇಕಾಗುತ್ತೆ.
ಏ ಬಾಲು ಅವರೇ, ಆ ಎಕ್ಸ್ಪ್ಲೇಯರ್ ಬುಕ್ ಬ್ಯಾನ್ ಆಗ್ಬೇಕು ಅಂತ ತುಂಬಾ ಕಡೆ ಸ್ಟ್ರೈಕ್ ನಡೀತೈತೆ. ಅಂತವ್ರಿಗೆ ಏನ್ ಪ್ರಾಫಿಟ್ ಅಂದ್ರೆ ಗೊತ್ತಾಗ್ತಿಲ್ಲ.
ಅವ್ರಿಗೆಲ್ಲ ಪ್ರಾಫಿಟ್ ಅಲ್ಲ, ಲಾಸ್ ಲಾಸ್ ಆಗುತ್ತೆ. ಈ ಬುಕ್ ಓದಿ ಅರ್ಥ ಮಾಡ್ಕೊಂಡವರೆಲ್ಲ ಕಾಮದ ಸುಳಿಗೆ ಸಿಲುಕಿ ಸಾಯೋದಕ್ಕಿಂತ ಮೊದಲೇ ಆಚೆ ಬರ್ತಾರೆ. ಅಷ್ಟೇ ಯಾಕೆ, ಈ ಸ್ಟೋರಿ ಕೇಳಿದ್ಮೇಲೆ ನಿಮ್ಮಲ್ಲೂ ಕೆಲವರು ನಿಮ್ ಸೆಟಪ್ಗಳ ನಂಬರ್ನ ಸ್ಪಾಟ್ ಅಲ್ಲಿ ಬ್ಲಾಕ್ ಮಾಡ್ತೀರಾ. ಅಷ್ಟು ಪವರ್ಫುಲ್ ಸ್ಟೋರಿ ಇದು. ಸೊ ಅದರಿಂದ ಎಷ್ಟೋ ಬಿಸಿ ಬಿಸಿ ಬಿಸ್ನೆಸ್ಗಳು ಬಂದಾಗುತ್ತೆ. ಅದಕ್ಕೆ ಈ ಬುಕ್ ಬ್ಯಾನ್ ಮಾಡ್ಬೇಕು ಅಂತ ಮೀಡಿಯಾಗೆ ಬಂದು ಸ್ಟ್ರೈಕ್ ಮಾಡ್ತಾವ್ರೆ ನೆಕ್ಸ್ಟ್ ಲೆವೆಲ್ ಕಚಡ ಪೀಪಲ್ಗಳು. ಅಂತವ್ರಿಗೆಲ್ಲ ನನ್ನ ಕಡೆಯಿಂದ ಓಪನ್ ಸ್ಟೇಟ್ಮೆಂಟ್. ಏನ್ರಿ ಕಿತ್ಕೊಳ್ತೀರಾ ನಂದು?
ಆಕ್ಚುಲಿ ಯೋಗ್ಯತೆ ಇದೆಯೇನ್ರಿ ನಿಮ್ಗೆ?
ರೇ ಬಾಲು ಅವರೇ, ಕೂಲ್ ಕೂಲ್ ಕೂಲ್. ಯಾಕೆ
ರೀ ಬಾಲು ಅವ್ರೆ, ನಾನಂತೂ ಆ ಬುಕ್ ಓದಿಲ್ಲ. ಆದ್ರೆ ಆ ಬುಕ್ ಬಗ್ಗೆ ಅಷ್ಟೆಲ್ಲ ಚರ್ಚೆಗಳಾಗ್ತದೆ ಅಂದ್ರೆ ಆ ಬುಕ್ಕಲ್ಲೇನೋ ದೊಡ್ಡದಾಗೇ ಇರಬೇಕು.
ಅವ್ರಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಆಯ್ತು. ಇವತ್ತು ಎಷ್ಟೋ ಕಾಮುಕರಿಗೆ ಆ X PLAYER ಮೋಹನ್ ಸ್ಟ್ಯಾಚು ಮುಂದೆ ಜ್ಞಾನೋದಯ ಆಗ್ತಾ ಇದೆ.
ನಾನು ಆ ಬುಕ್ಕನ್ನು ಓದ್ಲೇಬೇಕು ತೋ. ಆದ್ರೆ ಇವಾಗ ಅಷ್ಟೊಂದು ಟೈಮ್ ಇಲ್ಲ. ನಿಮ್ ಬಾಯಿಂದನೇ ಕೇಳೋಣ. ಹೇಳಿ, ಆ X PLAYER ಮೋಹನ್ ರಸಿಕ ಆಗಿದ್ನಾ ಇಲ್ಲ ಕಾಮುಕ ಆಗಿದ್ನಾ? ಅಷ್ಟಕ್ಕೂ ಎಲ್ಲಿದೆ ಆ ಸ್ಟ್ಯಾಚ್ಯೂ?
ಜನಗಳು ಚೀತು ಅಂತ ಉಗಿತಾ ಇದ್ರು. ಆ ಕಲ್ಲಿನ ಶಿಲೆನ ಯಾರು ಕ್ಲೀನ್ ಮಾಡ್ತಾ ಇರ್ಲಿಲ್ಲ, ಮಾಡೋದು ಇಲ್ಲ. ಯಾಕಂದ್ರೆ ಅವನ್ ಬದುಕಿದ್ದಾಗ್ಲೂ ಅವನ ಹೃದಯ ಕಾಮದಿಂದ ಕಲ್ಲಾಗಿತ್ತು.
ನೀವು ಡೈರೆಕ್ಟ್ ಕ್ಲೈಮ್ಯಾಕ್ಸ್ ಸೀನ್ ಹೋಗ್ತಾ ಇದೀರಾ? ಓಪನಿಂಗ್ ಸೀನ್ ಇಂದ ಸ್ಟಾರ್ಟ್ ಮಾಡ್ರಿ.
ಫಾರಿನ್ ಇಂದ ರಿಟರ್ನ್ ಆಗ್ತಿರೋ ಮೋಹನ್ ಅವ್ರಿಗೋಸ್ಕರ ಅವ್ರ ತಾಯ್ನಾಡಲ್ಲಿ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು. ಅವತ್ತು ರಿಪೋರ್ಟರ್ ಆಗಿ ನಾನು ಅಲ್ಲಿಗೆ ಹೋಗಿದ್ದೆ. ಮೋಹನ್ ಅವರು ಅವತ್ತು ಆಕ್ಚುಲಿ ಒಂದು ಸ್ಪೀಚ್ ಕೊಡ್ತಾರೆ. ಆ ಸ್ಪೀಚ್ ಅಲ್ಲಿ ಒಂದು ಫೈರ್ ಇತ್ತು. ಈ ನಮ್ಮ ಜನ, ದೇಶ, ಸಮಾಜನ ಆ ಡೈಲಾಗ್ಗಳಲ್ಲಿ ರೋಸ್ಟ್ ಮಾಡ್ತಾ ಇದ್ರು.
ಫ್ಯೂಚರ್ ಇಲ್ದಿರೋ ದೇಶ, ನೇಚರ್ ಇಲ್ದಿರೋ ನಾಡು, ಪ್ಲಾನಿಂಗ್ ಇಲ್ದಿರೋ ಫ್ಯಾಮಿಲಿ, ಒಬ್ಬೊಬ್ಬನಿಗೆ ಡಜನ್ ಡಜನ್ ಮಕ್ಕಳು, ಅದ್ರಲ್ಲಿ ಅರ್ಧ ಪೋಕ್ಲು, ಇನ್ನರ್ಧ ತಿಕ್ಲು.
ಸತ್ಯ ಯಾವಾಗ್ಲೂ ಕೈಯಾಗಿರುತ್ತೆ ಅನ್ನೋದಕ್ಕೆ ಅವತ್ತು ಅವ್ರ ಮಾತುಗಳೇ ಸಾಕ್ಷಿ ಆಗಿತ್ತು. ಮೋಹನ್ ಅವ್ರ ಸ್ಪೀಚ್ ಕೇಳಿ ಅವ್ರ ಮಾತುಗಳಿಂದ ನಾನು ಇನ್ಸ್ಪೈರ್ ಆದೆ. ಅವರಲ್ಲಿ ತುಂಬಾ ವಿಷಯಗಳಿದೆ ಅಂತ ಗೊತ್ತಾಯ್ತು. ಡೈರೆಕ್ಟ್ ಆಗಿ ಅವ್ರನ್ನ ಮೀಟ್ ಆಗೋದಿಕ್ಕೆ ನಾನು ಅವ್ರ ಮನೆ ಹತ್ರ ಹೋದೆ. ಆದ್ರೆ ಮೋಹನ್ ಅವ್ರ ಮನೇಲಿರ್ಲಿಲ್ಲ. ಅಲ್ಲಿ ಅಕ್ಕಪಕ್ಕ ವಿಚಾರ ಮಾಡಿದಾಗ ಗೊತ್ತಾಯ್ತು ಆ ಕೆಟ್ಟ ಜಾಗ ಆ ಕಾಂತಾಳ ಮನೇಲಿದ್ದಾರೆ ಅಂತ.
ಎಂತ ಜಾಗ ಅದು? ಯಾರೀ ಕಾಂತ?
ರೇಟ್ಗಳ ಬಗ್ಗೆ ಮಾತಾಡೋ ಜಾಗ, ಸಂಬಂಧಗಳಿಗೆ ಬೆಲೆ ಇರಲ್ಲ ಅಲ್ಲಿ. ಕ್ಷಣ ಸುಖದ ಕೆಟ್ಟ ಪ್ರಪಂಚ ಅದು.
ಅದೆಲ್ಲ ಓಕೆ ರೀ, ಬಟ್ ನಿಮ್ಮ ಹತ್ರ ಪ್ರೂಫ್ ಏನಿದೆ ಅಂತ?
ರೇ ಸ್ವಾಮಿ, ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಪ್ರೂಫ್ ಇದೆ, ಅದನ್ನ ನಾನು ಪ್ರೂವ್ ಮಾಡ್ಕೊಳ್ತೀನಿ.
ದೊರೆ ದೊರೆ ರಿಪೋರ್ಟರ್ ಬಾಲು ಅವ್ರು ಬಂದವ್ರೆ, ಬಾಲು ಅವರು.
ಫಾರಿನ್ ದೊರೆಗಳು ಯಾಕೆ ಪರೆ ಕಟ್ಟಿರೋ ರೂಮಲ್ಲಿದ್ದಾರೆ? ಯಾರಪ್ಪ ಅದು? ಇಲ್ಲಿ ಫಾರಿನ್ ರಿಟರ್ನ್ ಮೋಹನ್ ಸರ್ ಇದ್ದಾರೆ ಅಂತ ಕಳ್ಸಿದ್ರು. ರೇ ಸ್ವಾಮಿ ಮಾತಾಡ್ರಿ, ಎಲ್ರಿ ಫಾರಿನ್ ರಿಟರ್ನ್ ಮೋಹನ್ ಅವರು? ಎಲ್ರಿ?
ನಾನೇ ಕಣ, ನಾನೇ foreign return double graduate Mohan.
Possible Mohan ಅವ್ರೆ, ನಂಬೋದಿಕ್ ಚಾನ್ಸೇ ಇಲ್ಲ. ಏನ್ರಿ ಯಪ್ಪ,
ಅಷ್ಟೆಲ್ಲ ನಾಲೆಡ್ಜ್ ಇರೋ ಮೋಹನ್ ಗೊತ್ತಿದ್ದು ಗೊತ್ತಿದ್ದು ಅಂತ ಕೆಟ್ಟ ಜಾಗಕ್ಕೆ ಹೆಂಗ್ರಿ ಹೋದ?
ಮನುಷ್ಯ ಎಂತ ಇಂಟೆಲಿಜೆಂಟೇ ಆಗಿದ್ರು ಈ ಕಾಮಕ್ಕೆ ಅಡಿಕ್ಟ್ ಆದ್ರೆ ಅವನ ಬುದ್ಧಿ ಮಣ್ಣು ತಿನ್ನೋ ಅಂತ ಕೆಲಸನೇ ಮಾಡೋದು. ಆಕ್ಚುಲಿ ಮೋಹನ್ ಲೈಫಲ್ಲೂ ಇದೇ ಆಗಿತ್ತು. ಅಲ್ಲ, ನಿಮ್ಗೆ ಯಾಕಿಂತ ದುಸ್ಥಿತಿ ಬಂತು ಅಂತ?
ಏನಂತ ಹೇಳಿ, ನಾನ್ ತುಂಬಾ ಪುಣ್ಯವಂತ. ಹಗಲು ರಾತ್ರಿ ದೇವಿ ಮಂದಿರದಲ್ಲೇ ಭಜನೆ ಮಾಡ್ಕೊಂಡು ಕಾಲ ಕಳೀತಿದ್ದೆ. ಯಾವಾಗ್ಲೂ ಉರುಳು ಸೇವೆ ಮಾಡ್ತಿದ್ದೆ. ಆ ದೇವಿ ಮೇಲೆ ಪ್ರೀತಿ ಜಾಸ್ತಿಯಾಗಿ ಕಾಲೇ ಹೋಗ್ಬಿಡ್ತು.
ಏನು ದೇವಿ ದೇವಿ ಮಂದಿರಣ? ಓ, ಈ ಕಾಂತಾದೇವಿ ಅಂದ್ರೆ ಪೂಜೆ ಭಜನೆ ಗಳೆಲ್ಲ ಜೋರಾಗೆ ಆಗಿರ್ಬೇಕು.
ದಾನ ಧರ್ಮ ಅಂತ ಇರೋದೆಲ್ಲ ತೊಡಗಿ ದೇವರುಂಡಿಗೆ ಸುರಿದು ಈ ಪರಿಸ್ಥಿತಿಗೆ ಬಂದ್ಬಿಟ್ಟೆ, ಈ ಸ್ಟೇಜಿಗೆ ಬಂದ್ಬಿಟ್ಟೆ.
ಸೀನ್ ಬೈ ಸೀನ್ ಹೇಳಿ ಮೋಹನ್ ಅವರೇ, ನಿಮ್ಮ ಟ್ರಾನ್ಸ್ಫಾರ್ಮೇಶನ್ಗೆ ಕಾರಣ ಏನು? ಆಕ್ಚುಲಿ ಎಲ್ಲಿಂದ ಸ್ಟಾರ್ಟ್ ಆಯ್ತು?
ನೀನು ಏಳು ಈ ಜಾಗ ಎಲ್ಲ ಸೇರಿ ಪ್ಯಾಕೇಜ್ ಪ್ಯಾಕೇಜ್ ಮಾತಾಡ್ಬಿಡು, ಇಲ್ಲ ಸೆಟ್ಲ್ ಮಾಡ್ಬಿಡ್ತೀನಿ. Check or cash.
ಒಳ್ಳೆ ಪರದೇಶಿ ಕುರಿನೇ ಸಿಕ್ಬಿಡ್ತು, ಬಿಡ್ಬೇಡ, ಅಮುಕ್ ಬಿಡು. ಸಿಕ್ಕ.
ನೀವು ಇದ್ದಿದ್ದ ಇಟ್ಗೆ ವಿಧಿ ಕರೆಕ್ಟ್ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದು. ನೀವು ಈಟಿಗೆ ಬಂದಿರೋದನ್ನ ಅಬ್ಸರ್ವ್ ಮಾಡಿ ನಿಮ್ಗೊಂದು ಒಳ್ಳೆ ಹುಡುಗಿ ಹುಡುಕಿ ಮದ್ವೆ ಮಾಡಿದಿದ್ರೆ ನೀವ್ ಈ ತರ ಕಣ್ ಕಣ್ ಕಡೆ ಬೇಲೆ ಆಡ್ತಾ ಇರ್ಲಿಲ್ಲ. ಅದ್ ಸರಿ, ನಿಮಗ್ ಮದ್ವೆ ಆಗಿತ್ತೇನ್ರಿ?
ಮದುವೆ ಆಗಿನೇ ಜಾಲಿ ಆಗಿರ್ಬೇಕನ್ನೋದು ಮೂರ್ಖ ಪದ್ಧತಿ.
ಮದ್ವೆ ಮಾಡಿದ್ರಲ್ಲ ಸಾರ್, ಮತ್ ಈ ಕಾಂಪೌಂಡ್ ಆರೋ ಸೀನ್ ಯಾಕೆ ಅಂತ?
ವಿಲೇಜ್ ಬ್ಯೂಟಿ ಕುಡ್ಕೊಂತೇನೆ ಚಂದ್ರ. ರಸಿಕ ರಸಿಕ ನಾನು, ರಸಿಕತೆ ಇರ್ಬೇಕು, ರಸಿಕತೆ ಇರ್ಕೊಂಡ್ರೆ ಆಗೋದಿಲ್ಲ.
ಆಕ್ಚುಲಿ ನಂಗೊಂದು ಡೌಟು, ನೀವು ಫಾರಿನಲ್ಲಿ ಯಾವ ತರ ಎಜುಕೇಶನ್ ಮಾಡಿದ್ದು ಅಂತ.
ನಾನು ಯಾರು ಗೊತ್ತಲ್ಲ ನಿನಗೆ? Double graduate foreign return Mohan ಕಣ ನಾನು.
ಹೋಗ್ಲಿ ಬಿಡಿ ಸಾರ್, ಯಾಕೆ ಇಷ್ಟು ಕೋಪ? ಆಮೇಲೆ ಕುಷ್ಠದ ಜೊತೆ ಬಿ ಪಿ ಬಂದ್ರೆ ಕಷ್ಟ.
ಕಾಂತ
ಈ ಕಾಂತಾಳ ಸೆರಗಲ್ಲಿ ಸಿಲುಕಿದ ಮೋಹನ್ಗೆ ಅವನ ಬುದ್ಧಿ ನಾಶ ಆಗ್ತಾ ಇತ್ತು. ಅತಿಯಾದ ಕಾಮದಿಂದ ಅವನ ಮೆದುಳು ಕೊಳಿತಾ ಇತ್ತು. ನೀವು ಈ ತರ ರಾಂಗ್ ರೂಟಲ್ಲಿ ಹೋಗ್ತಾ ಇದ್ರು ನಿಮ್ ತಾಯಿ ಆಗ್ಲಿ, ಹೆಂಡತಿ ಆಗ್ಲಿ, ನಿಮ್ ಫ್ರೆಂಡ್ಸ್ಗಳಾಗ್ಲಿ, ಇದು ತಪ್ಪು, ಈ ತರ ಕೆಟ್ಟ ಹೆಂಗಸ್ರು ಸವಸ ಮಾಡಬಾರ್ದು ಅಂತ ನಿಮ್ಗೆ ಯಾರು ಬುದ್ಧಿ ಹೇಳಲೇ ಇಲ್ವಾ?
ನಿನ್ನಂತ ನನ್ನಂತ ಅಯೋಗ್ಯರಿಗೆ ಕಣ ಭಗವಂತ ಬೆನ್ನಿಗೆ ಎಣ್ಣೆ ಬಳದ್ ಕಳ್ದಾದ. ಶನಿ ಹೆಗಲೇರ್ದಾಗ ತಗ್ಗಿ ಬಗ್ಗಿ ನಡ್ರ ಆ ಶನಿ ಕೆಳಗ್ ಜಾರ್ ಬಿದ್ದೋಗ್ತಾರ ಕಣ. ಇಲ್ಲ ಅಂದ್ರೆ ಹೆಗಲೇರಿ ತಲೆ ಏರ್ಕೂತ್ ಕಿವಿಲ್ ಬ್ಯಾಳ ಹಾಕ್ತಾರ ಕಣ. ಆಗ ಯಾವ ಒಳ್ಳೆ ಮಾತು ಕೇಳ್ಸಲ್ಲ ಕಣ, ಅರ್ಥ ಆಗಲ್ಲ ಕಣ.
ಈ ಮೋಹನ್ ಅವ್ರೆ, ಏನ್ರಿ ಅದು? ಅಲ್ಲ, ನಿಮ್ಮಂತ ಓಕೆ, ನನ್ನಂತ ಯಾಕೆ ಅಂತ. ಇರ್ಲಿ ಬಿಡಿ.
ಕಾಂತ
ಆಕ್ಚುಲಿ ಇಲ್ಲಿ ಯಾರು ಸಾಚಾಗಳಿಲ್ಲ. ಕಾಮ ಅನ್ನೋದು ಎಲ್ಲರಲ್ಲೂ ಇರುತ್ತೆ.
I like it.
ಆಗಾಗ ಬಾಡಿಲಿ ಕರೆಂಟ್ ಪಾಸ್ ಆಗಿ ರಿಯಾಕ್ಷನ್ಗಳಾಗ್ತಾ ಇರ್ಬೇಕು. ಇಲ್ಲಾಂದ್ರೆ ನಮಗ್ ನಮ್ಮ ಮೇಲೆ ಡೌಟ್ಗಳು ಸ್ಟಾರ್ಟ್ ಆಗ್ಬಿಡುತ್ತೆ. ಏನಂತೀರಾ?
ಬುದ್ಧಿ ಬಂದ್ಬಿಡ್ತು ನಮ್ ಜನಕ್, ಬುದ್ಧಿ ಬಂದ್ಬಿಡ್ತು.
I agree. ಕಾಮ ಅನ್ನೋದು ನನ್ನಲ್ಲೂ ಇದೆ, ಅಷ್ಟೇ ಯಾಕೆ ಆ ಸೊಳ್ಳೆಗಳಲ್ಲೂ ಇದೆ. ಆದ್ರೆ ನಿಮ್ಮಲ್ಲಿ ಅದಕ್ಕೂ ಮೇಲೇನೆ ಇದೆ. I am right?
ಕಾಂತ.
ಆದ್ರೂ ಮೋಹನ್ ಅವರೇ, ನನ್ನ ಬಗ್ಗೆ ನಿಮ್ಗೊಂದು ಹಿಂಟ್ ಕೊಡ್ತೀನಿ. ನನ್ನ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಜೂನಿಯರ್ ರಮ್ಯಾ ಇದ್ರು ನಾನು ಕಂಟ್ರೋಲಲ್ಲಿ ಇದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ರಿ. ಅಷ್ಟು ಈಸಿಯಾಗಿ ನಾನು ಇಂಥ ಲೋಕಲ್ ಪೀಸ್ಗಳಿಗೆಲ್ಲ ಕನೆಕ್ಟ್ ಆಗಲ್ಲ ಅಂತ. ಯಾರೆಷ್ಟೇ ಬುದ್ಧಿ ಹೇಳ್ತಾ ಇದ್ರು ಅವನಿಗೆ ಕಿವಿನೇ ಕೇಳಿಸ್ತಾ ಇರ್ಲಿಲ್ಲ, ಯಾಕಂದ್ರೆ ಅದು ಕಂಟ್ರೋಲಲ್ಲೇ ಇರ್ಲಿಲ್ವಲ್ಲ.
ಏನು ಅದೂನಾ? ಅದು ಅಂದ್ರೆ ಏನ್ರಿ?
ನೋಡಿ ಗೈಸ್, ನಾನು ಎಲ್ಲಾನು ಓಪನ್ ಆಗಿ ಹೇಳೋಕ್ಕಾಗಲ್ಲ. ಮೇನ್ ಪಾಯಿಂಟಿಗೆ ಬಂದಾಗ ಅದು ಇದು ಅಂತ ಮೇಂಟೈನ್ ಮಾಡ್ತೀನಿ, ಓಕೆನಾ? ಅರ್ಥ ಮಾಡ್ಕೋಬೇಕು ಏನ್ರಿ?
ಬಾಲವ್ರೆ, ನಾನು ಬುಕ್ ಓದಿದ್ದೀನಿ. ಎತ್ತು ತಾಯಿನ ಕಾಲಲ್ಲಿ ಓದಿತಾನಂತೆ, ಕಟ್ಕೊಂಡು ಹೆಂಡ್ತಿನ ವೇಶ್ಯ ಅಂತಾನಂತೆ, ವೇಶ್ಯನ ಫ್ರೆಶ್ ಪೀಸು ಅಂತಾನಂತೆ. ಏನ್ರಿ ಇದ್ರ ಕತೆ?
ಹೌದು, ನೀವು ಓದಿದ್ದೆಲ್ಲ ಸತ್ಯನೇ.
ಕಣ್ ಕಣ್ ಕಡೆ ಬೇಲೆ ಯಾರೋ ಇಂಥ ಕೆಟ್ಟ ಮನಸ್ಥಿತಿಗಳಿಗೆ ಕೊನೆನೇ ಇಲ್ವಾ? ಈ ಕಾಮದ ಹುಚ್ಚಿಂದ ಒಂದ್ ಸಂಸಾರ ನಾಶವಾಗ್ತಾ ಇದೆ.
ಎಕ್ಸಾಕ್ಟ್ಲಿ ಮ್ಯಾನ್, ಕಾಮಕ್ಕಿಂತ ದೊಡ್ಡ ರೋಗ ಮತ್ತೊಂದಿಲ್ಲ.
ಹಂಗಾದ್ರೆ ಯಾವಾಗಲೂ ಈ ವಿಷಯದಲ್ಲಿ ಗಂಡಸರು ಫಸ್ಟ್ ಅಪ್ಲಿಕೇಶನ್ ಹಾಕ್ತಾರೆ ಅಂತೀರಾ?
ಏ ರಾಂಗ್ ರಾಂಗ್ ರಾಂಗ್, ತಪ್ಪು ತಿಳ್ಕೊಂಡಿದ್ದೀರಾ. ಈಗಿನ ಜನರೇಷನ್ ಅಲ್ಲಿ ಕೆಲವು ಹುಡುಗಿರು ಮೋಹನ್ ವರ್ಷನ್ ಅಲ್ಲಿ ರೆಡಿ ಆಗ್ತಾ ಇದ್ದಾರೆ, ಆಲ್ರೆಡಿ ರೆಡಿ ಆಗಿದ್ದಾರೆ. ಎಕ್ಸ್ ಬಾಯ್ ಫ್ರೆಂಡ್ಗೋಸ್ಕರ ಕಟ್ಕೊಂಡು ಗಂಡಂಗೆ ಸುಪಾರಿ ಕೊಡೋಷ್ಟು ಬೆಳೆದಿದ್ದಾರೆ. ಇವತ್ತೆಷ್ಟೋ ಮನೆಗಳಲ್ಲಿ ಚಪ್ಪಲಿಗಳು ಹೊರಗಡೆ ಅಲ್ಲ, ಒಳಗಡೆ ಇರ್ತವೆ. ಇಂಥ ಲೋಕಲ್ ಬೇಬ್ಸ್ಗಳಿಂದ ಎಷ್ಟೋ ಬಾಯ್ಸ್ ಬಾಳೆ ಹಾಳಾಗ್ತಾ ಇದೆ.
ಖಂಡಿತ ಬಾಲವ್ರೆ, ನಿಮ್ ಮಾತಲ್ಲಿ ಒಂದು ಅರ್ಥ ಇದೆ. ಯಾವಾಗಲೂ ಗಂಡಸರೇ ಕಾಮುಕರಾಗಿರಲ್ಲ.
Actually I am sorry to say this girls, ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ, ಇದೆಲ್ಲ ಹುಡುಗಿರ್ಗೂ ಅಲ್ಲ, ಮೋಹನ್ ಥರ ಆಡೋ ಮೋಹಿನಿ ಅಂತ ಹುಡುಗಿರಿಗೆ ಮಾತ್ರ.
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ.
ಮೋಹನ್ ಅವರೇ, ಈ ಪರ್ಮನೆಂಟ್ ಪಾರ್ಟ್ನರ್ಗೂ ಈ ಮೇಂಟೆನೆನ್ಸ್ಗೂ ಏನ್ರಿ ಡಿಫ್ರೆನ್ಸು?
ಯಾವನೋ ಇಡಿಯಟ್ ಇಟ್ಕೊಂಡೋಳು ಇರೋ ತನಕ, ಕಟ್ಕೊಂಡೋಳು ಕೊನೆ ತನಕ ಹೇಳ್ದ ಅನ್ಕೊಂಡೆ. ಇಟ್ಕೊಂಡೋಳು ಇರೋ ತನಕ, ಕುಷ್ಠರೋಗ ಬರೋ ತನಕ.
ಅಷ್ಟೇ ಅಷ್ಟೇ ಬಾಸ್, ಇವಾಗ ಕರೆಕ್ಟ್ ರೂಟಿಗೆ ಬಂದಿದ್ದೀರಾ. ಆದರೆ ಏನು ಯೂಸು, ಟಿಕೆಟ್ ತಗೊಳ್ಳೋ ಟೈಮ್ ಆಗ್ಬಿಟ್ಟಿದೆ. ಸಾರಿ ಸಾರಿ ಮೋಹನ್ ಅವರೇ.
ರೇ ಮಿಸ್ಟರ್ ಬಾಲು ಅವ್ರೆ, ಅಂತ ಹೆಂಗಸರುಗಳೇ ಚಾನ್ಸ್ ಕೊಡ್ಬೇಕಾದ್ರೆ ಮನಿ ಪವರ್ ಇರೋಲ್ಲ ಪ್ಲೇಯರ್ಸ್ ರೀ.
ನಾನು ಒಬ್ಬ ಪ್ಲೇಯರೇ ಸಾರ್, ಆದರೆ ಸಿಕ್ ಸಿಕ್ಕಿದ ಕಡೆ ಅಲ್ಲ. ರೇ ಸ್ವಾಮಿ, ಇಲ್ಲೆಲ್ಲರೂ ಪ್ಲೇಯರ್ಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಸೊಸೈಟಿಲಿ ಯಾರ್ಯಾರಿಗೆ ಬೇಕಾದರೂ ಅಪ್ಲಿಕೇಶನ್ ಆಗ್ಬೋದು, ಆದರೆ ಅಡ್ಮಿಷನ್ ಮಾಡ್ಕೊಳ್ಳೋದು ಬಿಡೋದು ಜ್ಞಾನಕ್ಕೆ ಕಂಟ್ರೋಲ್ಗೆ ಸಂಬಂಧಪಟ್ಟಿರುತ್ತೆ. ಏನ್ರಿ ಮುಂದೇನಾಯ್ತು ಅಂತ?
ಮನೆಗೆ ಹೋಗಿ ಇರೋ ಬರೋದೆಲ್ಲ ದೋಚ್ಕೊಂಡ್ ಬಂದು ನಿನ್ ಎದೆ ಮೇಲೆ ಹಾಕ್ತೀನಿ ಕಾಂತ. ನಿನ್ನ ಬೆರಳನ್ನ ಕತ್ತರಿಸಿ ಕಾಗೆ ಎಸ್ದು ಬಿಡ್ತೀನಿ. Be careful. ಸತ್ತಿರೋರ್ ಬಗ್ಗೆ ಯೋಚನೆ ಮಾಡಕ್ಕೆ ನಾ ಬದುಕಿರೋರ್ ಬಗ್ಗೆ ಯೋಚನೆ ಮಾಡೋದು ಒಳ್ಳೇದು.
ನಿಮ್ಮಂಥವರಿಂದಲೇ ಈ ಸಮಾಜ ಹಾಳಾಗಿರೋದು.
ಎತ್ತು ತಾಯಿ ಡೆಡ್ ಬಾಡಿ ಹಿಡ್ಕೊಂಡು ಅಲ್ಲಿ ಬರ್ತಡೇ ಪಾರ್ಟಿ ಮಾಡೋದಕ್ಕೆ ಹೋಗಿದ್ದೀರಾ? ಥೂ, ನನಗೆಷ್ಟು ಚೀಪ್ ಅನಿಸ್ತಾ ಇದೆ ಅಂದ್ರೆ ನಿಮ್ಮ ಥರನೇ ಇರ್ತಾರನೇ ಜನ. ಕಾಮಕ್ಕೆ ಕಣ್ಣಿಲ್ಲ ಅನ್ನೋ ಮಾತು ಸತ್ಯ ಆಗೋಯ್ತ್ರಿ, ಸತ್ಯ ಆಗೋಯ್ತು. ಆ್ಯಕ್ಚುಲಿ ನಿಜವಾದ ಸುಡ್ಗಾಡು ಅದಲ್ಲ ರೀ, ಈ ದಂಧೆ ಮನೆ. ಎರಡು ಕಿಲೋಮೀಟ್ರ್ ಹೋಗಿ ನಿಮ್ಮ ತಾಯಿ ಅಂತ್ಯ ಸಂಸ್ಕಾರ ಮಾಡಲಿಲ್ಲ ಅಲ್ವಾ? ಆ ದುರಹಂಕಾರಕ್ಕೆ ನಿಮ್ಗೆ ಆ ದೇವ್ರು ಕೊಟ್ಟು ವರ ಇದು.
ಬೇಡ ಮಾನ್, ಬೇಡ ಮಾನ್. ಆಲ್ರೆಡಿ ಇಪ್ಪತ್ತೊಂದು ಬೆರಳುಗಳನ್ನು ಹೆಗಣ ಕಾಗೆ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದೆ.
ಇಪ್ಪತ್ತೊಂದು ಬೆರಳ, ಕೈಯಲ್ಲಿ ಹತ್ತು ಬೆರಳು, ಕಾಲಲ್ಲಿ ಹತ್ತು ಬೆರಳು, ಇನ್ನೊಂದು ಯಾವುದು?
ಬದುಕಿದು ಜಟಕ ಬಂಡೆ.
ಓ ಗೊತ್ತಾಯ್ತು ಗೊತ್ತಾಯ್ತು ತಾನೇ.
ಬಾಲು ಅವರೇ, ನಂಗೊಂದು ಡೌಟು. ಅಂತ ಹೆಂಗಸ್ರಿಂದ ನಿಮ್ಗೆ ಆ ಥರ ಅಪ್ಲಿಕೇಶನ್ ಬಂದರೆ ನೀವು ಅಡ್ಮಿಷನ್ ಮಾಡ್ಕೋತೀರಾ?
ಮಿಸ್ಟರ್ ಮೀಡಿಯಾ, ನನಗೆಷ್ಟೇ ಹೊಟ್ಟೆ ಹಸಿದ್ರು ನಾನು ಅಳಸೋಗಿರೋದನ್ನ ತಿನ್ನಲ್ಲ. ಅರ್ಥ ಆಯ್ತು ಅನ್ಸುತ್ತೆ.
ಹೇ ಫಿಕ್ಸು, ಅದ್ರಲ್ಲಿ ಯಾವುದೇ ಥರ ಅನುಮಾನ ಬೇಡ.
ನಿಮಗೆ ಲಂಡನ್ ಪೌಂಡ್ಸ್ ಮಲೇಷ್ಯಾ ರಿಂಗ್ಗೆ ಚೆಲ್ಲಾಡಿ ಆಟ ಆಡಿದ ಮೋಹನ್ಗೆ ಇವತ್ತು ರೂಪಾಯಿ ಲೆಕ್ಕದಲ್ಲಿ ಸಿಗೋ ಟ್ರೀಟ್ಮೆಂಟ್ಗೂ ಗತಿ ಇಲ್ಲ. ನಿಮಗಿಂತ ಸ್ಥಿತಿ ಬರಬಾರ್ದಿತ್ತು.
ತೊರೆ ತರ ಇದ್ದವನಿಗೆ ಎಂತ ಗತಿ ಬರ್ಬಿಡ್ದಪ್ಪ. ನನ್ನ ಹತ್ರ ದುಡ್ಡಿರ್ಬೇಕಾದ್ರೆ ಬರ್ಬೇಕಾಯ್ತು, ಕಾಯಿಲೆ ತೋರಿಸ್ತಿದ್ದೆ ಇವಳಿಗೆ ಎಲ್ಲ ಕಿತ್ಕೊಂಡು ನನ್ನ.
ನಾನು ಲೋನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಬೇಕಾದ್ರೆ ಸಿಬಿಲ್ ಸ್ಕೋರ್ ಸರಿ ಇಲ್ಲ ಅಂದರೆ ಅವ್ರಿಗೆ ಲೋನೇ ಕೊಡ್ತಾ ಇರಲಿಲ್ಲ. ನೀವು ಈ ಕ್ಯಾರೆಕ್ಟರ್ ಡಿಫಾಲ್ಟ್ ಆಗಿರೋರಿಗೆಲ್ಲ ಮನೆ ಮನೆನೇ ಬರ್ದು ಕೊಟ್ಟಿದ್ರಲ್ರಿ, ಏನ್ರಿ ಇದೆಲ್ಲ?
ಎಲ್ಲ ಸೊತ್ತನ್ನು ಹೊತ್ತು ಬಂದಿದ್ದೀನಿ, ತಗೋಕ.
ಈ ನನ್ನ ಸೌಂದರ್ಯದ ಸಿರಿಯನ್ನು ಸವಿಯೋದು ಅಷ್ಟು ಸುಲಭ ಅಲ್ಲ.
ಸೌಂದರ್ಯ ಸಮರ ಸೋತವನೇ ಅಮರ.
ಸ್ವಚ್ಛ ಮನಸ್ಸಿನ ಚಂದ್ರಳಂತ ಹೆಂಡ್ತಿನ ಬಿಟ್ಟು ಈ ಬಿಚ್ಚು ಮನಸ್ಸಿನ ಕಾಂತಾಳಂತ ಹುಡುಗಿರಿಂದ ಹೋದ್ರೆ ಲೈಫಲ್ಲಿ ಇದೇ ತರ ಡೆವಲಪ್ಮೆಂಟ್ಗಳಾಗೋದು.
ಚಂದ್ರ, ನನ್ನಂತ ನೀಚನ ಕೈ ಹಿಡಿದಿದ್ದು ನೀನು ಮಾಡಿದ ತಪ್ಪು ಚಂದ್ರ. ನಿನಗೆ ನಾನು ಮಾಡಬಾರ್ದು ಅನ್ಯಾಯ ಮಾಡಿದೆ ಚಂದ್ರ.
ಇಲ್ಲಿ ನಿಮ್ ಬದುಕು ಹಾಳಾಯ್ತು, ಅಲ್ಲಿ ಚಂದ್ರಳಂತ ಮುಗ್ದೆ ಹೆಣ್ಣಿನ ಬಾಳು ಹಾಳಾಯ್ತು.
ನಾನು ಪಾಪ ಕೂಪದಲ್ಲಿ ಬಿದ್ದಿರೋ ಪರಮ ಪಾಪಿ.
ನಾವೆಲ್ಲರೂ ಇಷ್ಟರಲ್ಲೇ ಅರ್ಥ ಮಾಡ್ಕೋಬೇಕು, ನಮ್ಮ ಲೈಫ್ ಪಾರ್ಟ್ನರ್ ಆಗಿ ಸಿಗೋರ್ ಬ್ಯೂಟಿಗಿಂತ ಅವ್ರ ಕ್ಯಾರೆಕ್ಟರ್ ಎಷ್ಟು ಮುಖ್ಯ ಅಂತ.
ಎಜುಕೇಶನ್ ಇಲ್ಲ, ಬ್ಯೂಟಿ ಇಲ್ಲ, ಗ್ಲಾಮರ್ ಇಲ್ಲ, ಪರ್ಸನಾಲಿಟಿ ಇಲ್ಲ.
ಎತ್ತು ತಾಯಿಗೆ ಕಟ್ಕೊಂಡು ಹೆಂಡ್ತಿಗೆ ಅಷ್ಟೆಲ್ಲ ನೋವು ಕೊಟ್ಟೆ ಅವ್ರ ಕಣ್ಣಲ್ಲಿ ನೀರು ಹಾಕ್ಸಿದ ಮೋಹನ್ ಕಣ್ಣಲ್ಲಿ, ಆ X PLAYER ಮೋಹನ್ ಕಣ್ಣಲ್ಲಿ ರಕ್ತ ಕಣ್ಣೀರು.
ಕಣ್ಣೀರಿದು
ಹೆತ್ತ ತಾಯಿ ಹೊಟ್ಟೆ ಉರ್ಸಿದ್ರೆ ಸರ್ವನಾಶ ಆಗೋಗ್ತೀಯ.
ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಸುಡ್ಗಾಡಿಗೆ ಎಷ್ಟು ದೂರ ಆಗತ್ತೆ?
ಈ ಕಾಮ ಅನ್ನೋದು ಫೈನಲ್ ಸ್ಟೇಜಿಗೆ ಬಂದಾಗ ಮನುಷ್ಯ ಮೃಗ ಆಗ್ಬಿಡ್ತಾನೆ.
ದುಡ್ಡಿನ ದುರಂಕಾರದಲ್ಲಿ ಕಾಮದ ಮದದಲ್ಲಿ ಅಷ್ಟೆಲ್ಲ ಮೆರೆದ ಮೋಹನ್ಗೆ ಭಯಾನಕ ಕುಷ್ಠರೋಗ ಬಂದಿತ್ತು.
ಕುಷ್ಠರೋಗನ?
ನಿಮ್ಮನ್ನು ನೋಡೋದಿಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ. ಆ ಕೃಷ್ಣ ಪರಮಾತ್ಮ ನಿಮ್ಗೆ ಒಳ್ಳೇದು ಮಾಡಲಿ.
ಶ್ರೀ ಕೃಷ್ಣ ಬಾರದೆ ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ.
ನಿಮ್ಗೂ ದೇವ್ರ ಮೇಲೆ ಭಕ್ತಿ ಇದೆ.
ಅಪ್ಪ, ಇದು ನಾನು ಆಡೋದು ಹೊಟ್ಟೆ ಪಾಡ್ಗಪ್ಪ, ಡೂಪ್ ಸಾಂಗು, ಭಕ್ತಿ ಗಿಕ್ತಿ ಏನಿಲ್ಲ.
ನೋಡಿದ್ರಾ, ಇವಾಗ್ಲೂ ಪಂಚ್ ಡೈಲಾಗ್ಗಳು. ನಾನಿನ್ ಬರ್ತೀನಿ.
ಅಷ್ಟಕ್ಕೂ ಆ ಕುಷ್ಠರೋಗಿ ಮೋಹನ್ ಸ್ಟ್ಯಾಚ್ಯೂ ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ.
ನಮಗೋಸ್ಕರ, ಈ ಸಮಾಜಕ್ಕೋಸ್ಕರ, ಪ್ರತಿಯೊಬ್ಬರಲ್ಲಿರೋ ಆ ಕಾಮನ ಕಂಟ್ರೋಲ್ ಮಾಡೋದಕ್ಕೋಸ್ಕರ.
ಅವತ್ತು ಮೋಹನ್ ಅವರು ನನ್ನ ಹತ್ರ ಒಂದು ಹೆಲ್ಪ್ ಕೇಳ್ತಾರೆ.
ನನಗೂ ಸಹಾಯ ಮಾಡು.
ಹೆಲ್ಪ ಏನ್ ಹೇಳಿ?
ಇದೇ ರೂಪದಲ್ಲಿರೋ ಕೆಲವು ಶಿಲೆಗಳನ್ನ ನಗರದ ಬೀದಿ ಬೀದಿಗಳಲ್ಲಿ ಪ್ರತಿಷ್ಠಾಪನೆ ಮಾಡು. ಇದು ನನಗೋಸ್ಕರ ಅಲ್ಲ, ಈ ಸಮಾಜಕ್ಕೋಸ್ಕರ. ನನ್ನಂತ ಪರಮ ಪಾಪಿಗಳು, ಕಾಮುಕರು, ಹೆಂಡತಿಗೆ ಮೋಸ ಮಾಡೋ ಅಯೋಗ್ಯರು ನನ್ನ ಶಿಲೆಲಿ ಅವರವರ ಭವಿಷ್ಯ ನೆನೆದು ಎದೆ ಒಡೆದು ಸಾಯಲಿ. ಇಲ್ಲ ಬುದ್ಧಿವಂತರಾಗಿ ಅವ್ರನ್ನವ್ರು ತಿದ್ದುಕೊಳ್ಳಿ. ಕಾಂತಾಳಂತ ನೀಚ ಹೆಂಗಸರು ನನ್ನ ಶಿಲೆ ನೋಡಿ ಅವರ ಮನ ಮುರಿದು ಎದೆ ಒಡೆದು ಸ್ವಲ್ಪ ಕನಿಕರ ಬಂದು ಕೆಟ್ಟ ಕೆಲಸ ಮಾಡದಿರ್ಲಿ. ನಿನ್ನಂತ ಉತ್ತಮರು ನನ್ನ ವಿಗ್ರಹಕ್ಕೆ ಕ್ಯಾಕರ್ ಸುಗಿಲಿ. ಈ ಪಾಪಿಯ ಕಥೆನ ಎಲ್ರಿಗೂ ಹೇಳಿ ಬಾಲು. ಹೆಣ್ಣು ಮಕ್ಕಳ ರಕ್ತ ಕಣ್ಣೀರಿನ ಕತೆ ಇವತ್ತಿಗೆ ಕೊಲೆ ಆಗ್ಲಿ. ರಕ್ತ ಕಣ್ಣೀರಿನ ದುರಂತದ ಕತೆ ಇವತ್ತಿನ ನಿರ್ನಾಮ ಆಗ್ಲಿ.
ಬೇರೆ ಯಾರ ಚಟ ಇರೋ ಎಷ್ಟೋ ಕಚಡಗಳಿಗೆ ನಿಮ್ ಬದುಕು ಒಂದು ಪಾಠ ಆಗುತ್ತೆ. ಮೋಹಿನಿ ಅಂತ ಹುಡುಗಿರಿಗೆ ಜ್ಞಾನೋದಯ ಆಗುತ್ತೆ. ನಿಮ್ ಈ ಕತೆನ ನಾನು ಈ ಸಮಾಜಕ್ಕೆ ತಿಳಿಸ್ತೀನಿ, ನಿಮ್ ಸ್ಟ್ಯಾಚು ಕಟ್ಟನ. ಆಕ್ಚುಲಿ ಮೋಹನ್ಗೆ ಬುದ್ಧಿ ಬರೋ ಅಷ್ಟೊತ್ತಿಗೆ ಕಾಲ ಮೀರೋಗಿತ್ತು.
ಬುದ್ಧಿ ಬಂದರು
ಈ ಸೂಳೆ ಸೂಳೆ ಮಗಳೇನು?
ಕಾಲಬಾರದು.
ಇಷ್ಟೆಲ್ಲ ಕತೆ ಕೇಳಿದ್ಮೇಲೆ ಇದು ಕಟ್ಟು ಕತೆ ಅನ್ಸುತ್ತಾ? ಹೇಳ್ರಿ ಮಿಸ್ಟರ್ ಮೀಡಿಯಾ ಅವ್ರೆ.
ನಿಮ್ಮನ್ನ ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ದೆ, ಅದಕ್ಕೆ ಒನ್ ಟೈಮ್ ಸಾರಿ ಕೇಳ್ತೀನಿ.
ಇರ್ಲಿ ಇರ್ಲಿ ಚಿನ್ನ, ಇರ್ಲಿ ಚಿನ್ನ.
ರೇ ಬಾಲು ಅವರೇ, ಇಂಥ ಸಮಾಜದ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಸಮಾಜ, ಈಗಿನ ಸಮಾಜ really I don't like it. Bhagat Singh ಅವರು, ಸ್ವಾಮಿ ವಿವೇಕಾನಂದ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ದೊಡ್ಡ ದೊಡ್ಡ ಸಾಧಕರನ್ನ ಲೆಜೆಂಡ್ಸ್ ಅಂತ ಇದ್ರು. ಇವಾಗೆಲ್ಲ ನೋಡ್ಬಾರ್ದು ಜಾಗಕ್ಕೆಲ್ಲ ಫೋಕಸ್ ಮಾಡಿದವ್ರನ್ನೆಲ್ಲ ಲೆಜೆಂಡ್ಸ್ ಅಂತಾರೆ. What is people are doing? ಕಣ್ಣಲ್ಲೇ ಮಾಡೋರೆಲ್ಲ ಉಪದೇಶಗಳು ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಲೆ ಇಲ್ಲದೆ ಅರ್ಧಂಬರ್ಧ ಬೆತ್ತಲಾಗಿ ಫೇಮಸ್ ಆಗ್ತಾರೆ. ಈ ಪಾರ್ಕ್ ಪದೇ ಪ್ರೇಮಿಗಳಿಗೆ ಭಯ ಇಲ್ಲ. ಚಿಕ್ಕ ಮಕ್ಳಿರ್ಲಿ, ಸಿಂಗಲ್ಸ್ ಇರ್ಲಿ, ಮುದುಕ್ರಿರ್ಲಿ, ಅವ್ರಿಗೆ ಬಂದಿರೋ ಕೆಲಸ ಆಗ್ಬೇಕಷ್ಟೇ. ಇವಾಗೆಲ್ಲ ಪಾರ್ಕಲ್ಲೂ ನೆಮ್ಮದಿ ಇರಲ್ಲ. ಮನುಷ್ಯ ಭಾವನೆಗಳೇ ಇಲ್ಲದ ಮಿಷಿನ್ಗಳಾಗ್ತಾ ಇದ್ದಾನೆ. ಆಕ್ಚುಲಿ ಮನುಷ್ಯ ಮನುಷ್ಯಂಗೆನೇ ಅಲ್ವಾ ಕೊಡೋದು. ನಂಬಿಕೆ ಅನ್ನೋ ಹೆಸರಲ್ಲಿ ಇಡ ಹೊಡಿತಾರೆ. ಯಾರನ್ನೂ ನಂಬಾರ್ದು, ಪ್ರತಿಯೊಬ್ರು ಅಲರ್ಟ್ ಆಗಿರ್ಬೇಕು. ಇವಾಗೆಲ್ಲ ಆನ್ಲೈನ್ ಅಲ್ಲೇ ಬಿಸಿ ಬಿಸಿ ಬಿಸ್ನೆಸ್ಗಳು ಸ್ಟಾರ್ಟ್ ಆಗಿದಾವೆ, ಸ್ಟಾರ್ಟ್ಅಪ್ಗಳು. ಮುಚ್ಚು ಮರೆ ಏನಿಲ್ಲ, ಎಲ್ಲ ಓಪನ್ ಸೀನ್ಗಳೇ. ಟೆನ್ ಮಿನಿಟ್ಸ್ ವಿಡಿಯೋ ಕಾಲ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಏನ್ರಿ, what is people are doing? Midnight fifty percent data ಖಾಲಿ ಮಾಡ್ತಾರೆ ನಮ್ಮ ಯೂತ್ಸು. ಬೇರೆಯವ್ರ ಸುಖದಲ್ಲಿ ಇವ್ರು ಖುಷಿಯಾಗಿರ್ತಾರೆ. I am sorry to say ಸರಿ, ಹೇಳ್ತಾ ಹೋದ್ರೆ ಇನ್ನ ಬೇಜಾನ್ ಪಾಯಿಂಟ್ಸ್ ಇದೆ, ಅದನ್ನು ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಹೇಳ್ತೀನಿ, ಓಕೆನಾ? ಮಿಸ್ಟರ್ ಮೀಡಿಯಾ, ನಾನು ನಿಮ್ಗೆ ಕೇಳ್ಕೊಳ್ಳೋದೊಂದೇ, ಈ ಬುಕ್ಕಿಗೆ ಪ್ರಚಾರ ಸಿಗಬೇಕು, ಎಲ್ಲರೂ ಈ ಬುಕ್ನ ಓದಬೇಕು, ಪ್ರಬುದ್ಧರಾಗಬೇಕು. ಕಾಂತಾಳಂತ ಹೆಂಗಸು ಮನ್ಸಲ್ಲಲ್ಲ, ರಾತ್ರಿ ಕನ್ಸಲ್ಲೂ ಬರಬಾರ್ದು. ಸಂಬಂಧಗಳಿಗೆ ಬೆಲೆ ಕೊಡಬೇಕು.
ಖಂಡಿತ ಬಾಲು ಅವರೇ, ಖಂಡಿತ. ನಮ್ಮ ಸೀದಾ ಸಾದಾ ಮಾದ ಮಾದ ಚಾನಲ್ ಕಡೆಯಿಂದ ನಿಮಗೆ ಫುಲ್ ಸಪೋರ್ಟ್ ಇದ್ದೇ ಇರುತ್ತೆ. ಪರ್ಸ್ನಲಿ ನನ್ನ ಕಡೆಯಿಂದ ಏನಂದರೆ, ಈ ಬುಕ್ನ ನಾನು ಪರ್ಚೇಸ್ ಮಾಡಿ ಒಂದು ಇಪ್ಪತ್ತು ಕಾಪಿ ಜೆರಾಕ್ಸ್ ಮಾಡಿಸಿ ಓಯೋ ಪ್ರೇಮಿಗಳಿಗೆಲ್ಲ ಫ್ರೀಯಾಗಿ ಹಂಚ್ಬರ್ತೀನಿ. ಇದಕ್ಕೆ ನೀವೇನು ಹೇಳ್ತೀರಾ?
ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಕಡೆವರೆಗೂ ನನ್ನ ಮೇಲಿರಲಿ. Thank you, thank you ಚಿನ್ನ. ನೀವು ಯಾವಾಗಲೂ ಇಲ್ಲಿ ಇರ್ತೀರ.
ನೀನಾಡಿದ ಮೋಜಾಟ.
ಎಲ್ಲಿಗೆ ಹೋಗ್ಲಿ, ನನಗೇನ್ ಮಾಡ್ಲಿ? ಅಯ್ಯೋ ಅಯ್ಯೋ, ನಾನು ಮಾಡಿದ ಪಾಪಕ್ಕೆ ಇನ್ನೂ ನನಗೆ ಪ್ರಾಯಶ್ಚಿತ್ತ ಆಗಬೇಕು.
ಎರಡು ದಿನ ಆದ್ರೂ ಕ್ರೌಡೇ ಕಂಟ್ರೋಲ್ ಆಗಿಲ್ಲ. ಈ ಬರ್ಗೆಟರ್ ಮಕ್ಕಳು ಇಷ್ಟೊಂದ್ ಜನ ಅವರ. ಸ್ಟಾಕ್ ಬೇರೆ ಖಾಲಿ ಆಗ್ಬಿಟ್ಟೈತೆ. ಏಯ್ ಬಲೋ, ನೀವು ಕಳ್ಸಿರೋ ಬುಕ್ ಎಲ್ಲ ಸೋಲ್ಡ್ ಔಟ್ರಿ, ಬೇಗ ಬೇರೆ ಸ್ಟಾಕ್ ಕಳಿಸ್ರಿ. ಈ ಕಾಮುಗರು ಕಾಟ ತಡೆಯಕ್ಕಾಗ್ತಿಲ್ಲ ನನಗೆ.